ಹತ್ತೊಂಬತ್ತು ಸಂಸದರಿಗೆ ಸಿದ್ದು ಚಳಿ ಬಿಡಿಸಿದ್ದೇಕೆ? ಮಹದಾಯಿ ಪರ ದನಿ ಎತ್ತಿದ್ರೆ ಖೇಲ್ ಖತಂ. ರಾಜ್ಯ ಸರ್ಕಾರದಿಂದ ಇದೆಂತ ದಿಟ್ಟ ನಿರ್ಧಾರ? ಬಿಜೆಪಿ ಶಾಸಕರಿರ್ಲಿ ಸಂಸದರಿರ್ಲಿ, ಮೋದಿ ಸರ್ಕಾರದ ತಪ್ಪುಗಳನ್ನ, ಕರ್ನಾಟಕಕ್ಕೆ ಆಗ್ತಿರೋ ಅನ್ಯಾಯವನ್ನ ಪ್ರಶ್ನೆ ಮಾಡೋದೇ ಇಲ್ಲ. ಇದರಿಂದ ರೊಚ್ಚಿಗೆದ್ದ ಸಿಎಂ ಸಿದ್ದರಾಮಯ್ಯ ಕರ್ನಾಟಕದ ಕಮಲದಳ ಪಕ್ಷಗಳ ಸಂಸದರಿಗೆ ಚಳಿ ಬಿಡಿಸಿದ್ದಾರೆ. ಕೇಂದ್ರದಿಂದ ರಾಜ್ಯಕ್ಕಾಗುತ್ತಿರೋ ಅನ್ಯಾಯದ ವಿರುದ್ಧ ದನಿ ಎತ್ತುವಂತೆ ಸಲಹೆ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರ ಇದೆಂತ ದಿಟ್ಟ ನಿರ್ಧಾರ ತಗೊಂತೋ? ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇನೋ? ರಾಜ್ಯ ಕಾಂಗ್ರೆಸ್ನ ಹತ್ತೊಂಬತ್ತು ಕಮಲದಳ ಸಂಸದರ ಮುಂದಿಟ್ಟಿರೋ ಪ್ರಶ್ನೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂಸದರಾಗಿ ಆಯ್ಕೆಯಾಗೋದು ಶೋಕಿ ಜೀವನ ನಡೆಸೋದಕ್ಕಲ್ಲ, ಅದೊಂದು ಜವಾಬ್ದಾರಿ. ಕರ್ನಾಟಕದ ಜನರ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ದನಿ ಎತ್ತಬೇಕು. ನಾಡು ನುಡಿ ಜಲ ಅಭಿವೃದ್ಧಿ ವಿಚಾರದಲ್ಲಿ ಮೈಚಳಿ ಬಿಟ್ಟು ಕೆಲಸ ಮಾಡಬೇಕು. ಆದ್ರೆ ಕಳೆದ ಸಲ ಬಿಜೆಪಿ ಇಪ್ಪತ್ತೈದು ಸಂಸದರನ್ನ ಗೆದ್ದಿತ್ತು, ಈ ಸಲವೂ ಹದಿನೇಳು ಎಂಪಿ ಸೀಟುಗಳನ್ನ ಗೆದ್ದಿದೆ. ಹೀಗಿದ್ರು ಕರ್ನಾಟಕದಲ್ಲಿ ನೆರೆ ಬರ ಪರಿಹಾರವನ್ನ ಕೇಂದ್ರದಿಂದ ತರೋದಕ್ಕೆ ಸಾಧ್ಯವಾಗ್ತಿಲ್ಲ. ಜಿಎಸ್ಟಿ ಪಾಲಿನ ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ತಾರತಮ್ಯ ಮಾಡ್ತಿದ್ರು ಕಮಲದಳ ಪಕ್ಷಗಳ ಸಂಸದರು ಸುಮ್ಮನೆ ಕೂತಿದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ ಸೊಲ್ಲೆತ್ತಲಾಗದ ಈ ನಾಯಕರು ಬರೀ ಮೋದಿ ಮತ್ತು ಕೇಂದ್ರ ಸರ್ಕಾರ ಏನೇ ಮಾಡಿದ್ರು ಅದನ್ನ ಹೊಗಳೋದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದರಿಂದ ತಿರುಗಿ ಬಿದ್ದಿರೋ ರಾಜ್ಯ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ಸದಾ ದನಿ ಎತ್ತುತ್ತಲೇ ಇದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ ಮೋದಿ ಮೋಸ, ನಾಡದ್ರೋಹಿ ಬಿಜೆಪಿ ಅನ್ನೋ ಹ್ಯಾಶ್ ಟ್ಯಾಗ್ ಗಳನ್ನ ಬಳಸಿ ಕುಟುಕಿದೆ. ಬಾಯ್ಬಿಡಿ ಬಿಜೆಪಿ ಸಂಸದರೇ ಮಾತನಾಡಿ ಅನ್ನೋ ಹೆಡ್ಲೈನ್ ಬಳಸಿ ಕೆಲವು ಪಾಯಿಂಟ್ ಗಳನ್ನ ಕೋಟ್ ಮಾಡಿದೆ. ಹಾಗಾದ್ರೆ ಆ ಪಾಯಿಂಟ್ ಗಳೇನಿದೆ ಗೊತ್ತಾ? ಮೇಕೆದಾಟು ಯೋಜನೆಗೆ ಐದೇ ನಿಮಿಷದಲ್ಲಿ ಅನುಮತಿ ಕೊಡಿಸುತ್ತೇನೆ ಎಂದವರು ಈಗಲಾದ್ರೂ ಮೌನ ಮುರಿದು ಮಾತನಾಡಿ. ಭದ್ರಾ ಮೇಲ್ದಂಡೆ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಕೊಡಿಸಲು ಮಾತನಾಡಿ. ಮಹದಾಯಿ ಯೋಜನೆ ಅನುಮತಿ ಕೊಡಿಸಲು ಮಾತನಾಡಿ. ಕೃಷ್ಣ ಮೇಲ್ದಂಡೆ ಯೋಜನೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಸಲು ಮಾತನಾಡಿ. ಕರ್ನಾಟಕದ ಪಾಲಿನ ತೆರಿಗೆ ಹಣ ನೀಡಿ ಎಂದು ಬಾಯಿ ತೆರೆದು ಮಾತನಾಡಿ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಎಸಗುತ್ತಿರುವ ನಿರಂತರ ಅನ್ಯಾಯ, ತಾರತಮ್ಯ ಧೋರಣೆಯನ್ನ ಖಂಡಿಸುವ ಎದೆಗಾರಿಕೆ ಪ್ರದರ್ಶಿಸಿ ಕನ್ನಡಿಗರಿಗೆ ದ್ರೋಹ ಬಗೆಯಬೇಡಿ. ಈ ಬಾರಿಯ ಸಂಸತ್ ಅಧಿವೇಶನದಲ್ಲಾದರೂ ಮೌನ ಮುರಿದು ಮಾತನಾಡಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕರ್ನಾಟಕದ ಮಹತ್ವದ ಮಹದಾಯಿ ಯೋಜನೆಗೆ ಮತ್ತೆ ಗೋವಾ ಖ್ಯಾತೆ ತೆಗೆದಿದೆ. ಕೇಂದ್ರ ಪರಿಸರ ಮತ್ತು ಅರಣ್ಯ ಸಚಿವ ಭೂಪೇಂದ್ರ ಯಾದವ್ ಅವರು ಕರ್ನಾಟಕದ ಮಹದಾಯಿ ಯೋಜನೆಗೆ ಕೇಂದ್ರ ಅನುಮೋದನೆ ನೀಡೋದಿಲ್ಲ ಎಂದು ಭರವಸೆ ನೀಡಿದ್ದಾರೆ ಅಂತೇಳಿ ಗೋವಾ ಸಿಎಂ ಪ್ರಮೋದ್ ಸಾವಂತ್ ಗೋವಾ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಇದಕ್ಕೆ ಕನ್ನಡಿಗರು ಕೆರಳಿ ಕೆಂಡವಾಗಿದ್ದಾರೆ. ಗೋವಾ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ C M Siddaramaiah, D C M D K Shivakumar ಸೇರಿದಂತೆ ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದನ್ನ ಕರ್ನಾಟಕ ಸರ್ಕಾರ ಅತ್ಯುಗ್ರವಾಗಿ ಖಂಡಿಸುವುದು ಮಾತ್ರವಲ್ಲ, ಈ ಅನ್ಯಾಯದ ವಿರುದ್ಧ ಸಮಸ್ತ ಕನ್ನಡಿಗರೊಂದಿಗೆ ಹೋರಾಟ ನಡೆಸಲಿದೆ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಎಚ್ಚರಿಸಿದ್ದಾರೆ. ಅತ್ತ ರಾಜ್ಯದ ಇಪ್ಪತ್ತೆಂಟು ಸಂಸದರು ಸಹ ಈ ಬಗ್ಗೆ ಮಾತನಾಡಬೇಕು ಅಂತೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಆಗ್ರಹಿಸಿದ್ದಾರೆ. ಮಹದಾಯಿ ಯೋಜನೆಗೆ ಅನುಮತಿ ನೀಡೋದಿಲ್ಲ ಎಂಬ ಕೇಂದ್ರ ಸರ್ಕಾರದ ನಿರ್ಧಾರ ಕರ್ನಾಟಕದ ಜನತೆಗೆ ಬಗೆಯುವ ದ್ರೋಹವಾಗಿದ್ದು, ಇದನ್ನ ಕರ್ನಾಟಕ ಅತ್ಯುಗ್ರವಾಗಿ ಖಂಡಿಸುವುದು ಮಾತ್ರವಲ್ಲ, ಈ ಅನ್ಯಾಯದ ವಿರುದ್ಧ ಸಮಸ್ತ ಕನ್ನಡಿಗರೊಂದಿಗೆ ಹೋರಾಟ ನಡೆಸಲಿದೆ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಎಚ್ಚರಿಸಿದ್ದಾರೆ.
ಈ ಬಗ್ಗೆ ಟ್ವೀಟ್ ಮಾಡಿರೋ ಸಿದ್ದರಾಮಯ್ಯ, ಮಹದಾಯಿ ಯೋಜನೆಗೆ ಅನುಮತಿ ನೀಡೋದಿಲ್ಲ ಅಂತೇಳಿ ಕೇಂದ್ರ ಪರಿಸರ ಮತ್ತು ಅರಣ್ಯ ಖಾತೆ ಸಚಿವ ಭೂಪೇಂದ್ರ ಯಾದವ್ ಅವರೇ ನನಗೆ ತಿಳಿಸಿದ್ದಾರೆ ಅಂತೇಳಿ ಸಾವಂತ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರ ಕರ್ನಾಟಕದ ಹಿತಾಸಕ್ತಿ ಮೇಲಿನ ಇನ್ನೊಂದು ಪ್ರಹಾರವಾಗಿದೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ರಾಜ್ಯವನ್ನ ಪ್ರತಿನಿಧಿಸುತ್ತಿರೋ ಮತ್ತು ಕೇಂದ್ರ ಸರ್ಕಾರದ ಭಾಗವಾಗಿರೋ ಕರ್ನಾಟಕದ ಕಮಲದಳ ಪಕ್ಷಗಳ ಹತ್ತೊಂಬತ್ತು ಎಂಪಿಗಳು ಏನ್ ಮಾಡ್ತಿದ್ದಾರೆ? ಕರ್ನಾಟಕಕ್ಕೆ ನೆಲ ಜಲದ ವಿಚಾರದಲ್ಲಿ ಅನ್ಯಾಯವಾಗುತ್ತಿದ್ರು ಅದ್ಯಾಕೆ ಸುಮ್ಮನಿದ್ದಾರೆ? ತಮ್ಮ ಕುರ್ಚಿಗಳಿಗಾಗಿ ಮೋದಿ ಮುಖ ನೋಡ್ಕೊಂಡು ಮುಲಾಜಿಗೆ ಬಿದ್ದಿದ್ದಾರಾ? ರಾಜ್ಯ ಕಾಂಗ್ರೆಸ್ ಈ ಸಂಸದರ ಬಗ್ಗೆ ಕಿಡಿಕಾರುತ್ತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.